ನೋಡಿ, ಇಲ್ಲಿ ಎರಡು ಯು ಪಿ ವಾಹನ ಬರ್ತಾ ಇದೆ, ಹೋಗ್ತಾ ಇದೆ. ತಾವು ವೀಕ್ಷಣೆ ಮಾಡಿ. ಯು ಪಿ ಯಾವ ರೀತಿ ಇದೆ ನೋಡ್ರಿ ವಾಹನ, ಸಖತ್ತಾಗಿದೆ ಮಾತ್ರ. ಹಾಂ, ತುಂಬ ಸ್ಟೈಲಿಶ್ ಆಗಿ. ಶ್ರೀರಾಮ್ ಎರಡು ವಾಹನ ಇದೆ ಯು ಪಿದು, ತುಂಬ ಎತ್ತರ ಇದೆ. ಏನು ಈ ವಾಹನಗಳು ನಮ್ಮ ಆನೆ ತಲೆದಿಂಬದಲ್ಲಿ ಯಾವ ರೀತಿ ತಿರುಗಿಸ್ತಾರೆ ಅನ್ನೋದೇ ಒಂದು ಕುತೂಹಲ ಈಗ. ಸೊ ಲಾಸ್ಟ್ ಟೈಮು ನಮ್ಮ ತಾಳಬೆಟ್ಟದ ತಿರುವಲ್ಲಿ ಒಂದೆರಡು ವೀಡಿಯೋ ಹಾಕಿದೆ ಬಂಧುಗಳೇ. ಸೊ ಅಲ್ಲ, ಅದರಲ್ಲಿ ಸುಮಾರು ಜನ ಉರ್ಕೊಂಬಿಟ್ಟವ್ರೆ ಕಣ್ರಿ. ಛೇ, ಭಾಳ ಅಸಮಾಧಾನ ಆಯಿತು, ಏನ್ರಿ ಇಷ್ಟೊಂದು ಉರ್ಕೊಂಡವ್ರೆ ಪಾಪ ಅಂತ. ಅಲ್ಲ ಗುರು, ನಾನು ಈ ಥರ ಬಸ್ಸು ತಿರುಗಿಸುವ ದೃಶ್ಯವನ್ನು ತೋರ್ಪಡಿಸಿದರೆ ಒಂದಷ್ಟು ಜನ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಕೆಲವ್ರಿಗೆ ಯಾಕೆ ಉರಿತದೆ ಅಂತ ನಂಗೆ ಅರ್ಥನೇ ಆಯ್ತಿಲ್ವಲ್ಲ, ಯಾಕೆ? ಓಕೆ, ಉರ್ಕೊಳ್ಳಿ, ಸಂತೋಷ. ಸದ್ಯ ನಾವು ಉರಿಸ್ತೀವಲ್ಲ, ಅದಕ್ಕೆ ನಾವು ಖುಷಿ ಪಡಬೇಕು ಅಲ್ವರಾ? ಹಾಂ ನೋಡಿ, ಬಂದೆ ಬಂದೆ ಬಂದೆ. ಸೊ ನೋಡಿ, ಹಾಂ ಹಾ ಹಾ ಏನು ಎತ್ತರ ಅದ ಗುರು. ಹ್ಞೂ ನೋಡೋಣ, ಆ ಮುಂದ್ಗಡೆ ಬಸ್ ಕವರ್ ಮಾಡಬೇಕಿತ್ತು ನಾನು. ಒಟ್ಟು ಇವರು ಬುದ್ಧಿವಂತರು, ಇವರು ಉದ್ದ ಇಲ್ಲ ಬಸ್ಸು, ಹೆಚ್ಚಿಗೆ ಉದ್ದ ಇಲ್ಲ ಇದು. ಉದ್ದ ಇದ್ಬಿಟ್ರೆ ಕಷ್ಟ ಆಗ್ಬಿಡೋದು, ಉದ್ದ ಇಲ್ಲ ಇದು. ಎತ್ತರ ಐತೆ, ಅಷ್ಟು ಉದ್ದ ಇಲ್ಲ ಅನ್ಕೋತೀನಿ. ನೋಡೋಣ, ಎರಡು ಬಸ್ ಇದೆ ಗುರು. ಹಾಂ, ಈ ಎರಡು ಬಸ್ಗಳು ಯಾವ ರೀತಿ ತಿರುಗಿಸ್ತಾರೆ. ಮಹಾದೇವ್, wow, super. ಇದು ಎಂ ಪಿ, ಅದು ಯು ಪಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶ. ಓ ಶ್ರೀರಾಮ್, ಹೆಂಗಿದೆ ನೋಡ್ರಿ colour, colourful bus. Wow, beautiful bus. M P ಇನ್ನೇನು ಹತ್ರ ಬಂದಾಯಿತು, ದಯವಿಟ್ಟು ನಿರೀಕ್ಷಿಸಿ. ಆಹಾ, ಯಾವ ರೀತಿ ತಿರುಗಿಸ್ತೀಯಣ್ಣ ನೀನು. ಬಸ್ಸು ಬಸ್ಸು ಲಾಂಗ್ ಕಟಿಂಗ್ ಸಿಕ್ಬಿಟ್ರೆ ಕಷ್ಟ. ಓ ಹೋ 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 ಹೋ, ಯಾಕಣ್ಣ ಯಾಕೆ ಯಾಕಣ್ಣ, ಅಯ್ಯಯ್ಯೋ. Cool down, cool down. Yes, ಅಣ್ಣವರು ತುಂಬ ಸ್ಲೋ ಸ್ಲೋ ಅಂದ್ರೆ ಅದು ಹೆವಿ ವಾಹನ ಹಾಗೆ ಹೊರಟೋಗ್ಬೇಕು. ಕಾರ್ನರ್ ಹೋಗ್ಬಿಟ್ರೆ ಬೆಸ್ಟು ಅನ್ಕೋತೀನಿ. ಇಲ್ಲ ಇಲ್ಲ, ಎದುರುಗಡೆ ವಾಹನ ಬರ್ತೈತೆ. ಇಲ್ಲಿ ಲಾಂಗ್ ಕಟಿಂಗ್ ಹೊಡಿಬೇಕು ಈಗ.
ಈಗ ಲಾಂಗ್ ಹೊಡಿಬೇಕು ಕಣವು, ಶಾರ್ಟ್ ಕಟ್ ಹೊಡೆದ್ರೆ ಆಗಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಕಾರ್ನವ್ರು ನುಗ್ಗ ಹೊಟ್ಟೋದ್ರು. ಓ ಸಿಕ್ಕಾಕತ್ತ? ಇಲ್ಲ, ಹೋಯ್ತು. ಓಹೋ, ಸಾರಿ ಸಾರಿ, ಹೋಗಿ ಹೋಗಿ. ದಯವಿಟ್ಟು ಈ ವಾಹನಗಳ ಹಿಂದೆ ಹೋಗಬೇಡಿ ನೋಡಿ, ದಯವಿಟ್ಟು ಹೋಗಬೇಡಿ, ಹಿಂದೆ ಮುಂದೆ ನುಗ್ಗಬೇಡಿ ನೋಡಿ. ನನಗೆ ಗೊತ್ತಿತ್ತು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕಷ್ಟ ಇದೆ ಅಂತ. ಈ ಕೆಲವು ಸಿಟಿಯವರು ಸ್ವಲ್ಪ ಇತಿಮಿತಿ ಇಲ್ಲದೆ ನುಗ್ತಾರೆ ವಾಹನಗಳು ನೋಡಿ. ಈಗ ಒಬ್ಬ ಟೂ ವೀಲರವರು ಬಲಗಡೆ ನುಗ್ಬಿಡ್ತಾ ಇದ್ರು. ಈಗ ಸ್ಲೋ ಅನ್ನೋದನ್ನ ಮಾಡ್ಕೊಬೇಕು. ಯಾಕೆ ಫಾಸ್ಟ್ ಹೊಡಿತಾರೆ ಅನ್ನೋದೇ ನಂಗೆ ಅರ್ಥ ಆಗಲ್ಲ. ಇಂಥ ಸ್ಥಳದಲ್ಲೂ ಫಾಸ್ಟ್ ಹೊಡಿಬೇಕಾ? ಹಾಂ ನೋಡಿ, ಹಾಂ ಒಂದೇ ಸಲ ತಿರ್ಗ್ಸೋಕ್ಕಾಗಲ್ಲ. ಹೊಡೆದ್ರ ನನಗೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಇದು ತಿರ್ಗಿಸಲ್ಲ ಅಂತ. ನೋಡಿ ಅಲ್ಲಿ ಉಜ್ಜುತ್ತೆ ನೋಡ್ರಿ, ನೋಡ್ರಿ ಅಲ್ಲಿ ಅಲ್ಲಿ ನೋಡ್ರಿ. ಸದ್ಯ ಇದೇನೂ ಆಗಲ್ಲ ಈ ವಾಹನ. ಇನ್ನು ಸ್ವಲ್ಪ ಉದ್ದ ಇದ್ರೆ ಉಜ್ಜಿಬಿಡೋದು ಈಗ. ಇಲ್ಲೊಂದು ಸನ್ನಿವೇಶ ಸಿಗುತ್ತೆ. ಓ ಅಣ್ಣ, ನಮ್ಮ ಕರ್ನಾಟಕ ಸಾರಿಗೆ ಅಣ್ಣ ಹಚ್ಚಿ ಹೆಚ್ಕೊಂಬತ್ತ ಅಪ್ಪ ಸ್ವಾಮಿ. ಇಲ್ಲೂ ಅಷ್ಟೇ, ಇಲ್ಲಿ ಉಜ್ಜಿಬಿಡ್ತದೆ ವಾಹನ. ಸೊ ಬಹುಶಃ ಇದು ಉಜ್ಜಲ್ಲ, ಯಾಕಂದ್ರೆ ಅಷ್ಟು ಉದ್ದ ಇಲ್ಲ ನೋಡಿ. ಹಾಂ ಹಿಂಗೆ ಬರ್ತದೆ ವಾಹನ ಹಿಂದಕ್ಕೆ, ನೋಡ್ಕೊಳ್ಳಿ. ತುಂಬ ಡೇಂಜರ್ ಸೀನ್ ಇಲ್ಲಿ. ಹಾಂ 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 ಎಸ್, ಪರವಾಗಿಲ್ಲ, ಡ್ರೈವರ್ ಒಳ್ಳೆ ನ್ಯಾಕು ಮಾತ್ರ. ಇಷ್ಟೇ, ಇಲ್ಲಿ ಬಿಟ್ರೆ ಇನ್ನು ಇನ್ನೆಲ್ಲೂ ಸಮಸ್ಯೆ ಇಲ್ಲ. ಇನ್ನೇನಿದ್ರು ತಾಳ್ಬೆಟ್ಟದ ತಿರುವು. ದಯವಿಟ್ಟು ಟೂ ವೀಲರ್ ಅವರು ಯದ್ವಾ ತದ್ವಾ ನುಗ್ಗಬೇಡಿ, ಸ್ವಲ್ಪ ನೋಡ್ಕೊಂಡು ಹಾರ್ನ್ ಮಾಡ್ಕೊಂಡು ನುಗ್ಗಿ. ಅಲ್ಲೊಂದು ಹುಡುಗ ಈಗ ನನ್ನ ಬಲಗಡೆ ನುಗ್ಗದ ನೋಡಿದ್ರಿ ನೀವು. ತಪ್ಪು ಅವಂದೇ, ನಾನು ಸಾರಿ ಕೇಳ್ತಾನೆ, ಯಾಕಂದ್ರೆ ನಂದೇನಾರು ತಪ್ಪಾಗ್ಬಿಡ್ತಾ ಅಂತ. ಹಾಂ, ಯಾಕಂದ್ರೆ ಅವನು ಬಲಗಡೆ ಬಂದು ಚಕ್ಕ ನುಗ್ಬಿಟ್ಟ, ಹಂಗೆ ನುಗ್ಗಕ್ಕೆ ಹೋಗ್ಬಾರ್ದು. ದಯವಿಟ್ಟು ಅದನ್ನು ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಕೆಲವ್ರು ನನ್ನೇ ಬೈತಾರೆ ಈಗ, ಅಯ್ಯೋ ನಿಂದು ಕಣೋ ತಪ್ಪು ಅಂತಾರೆ ಉರ್ಕೊಳ್ಳೋರು. ಉರ್ಕಡಲ್ಲೋ, ಉರ್ಕಳಿ ಅಷ್ಟೇ. ನೀವು ಉರ್ಕತಾ ಇರಬೇಕು, ನಾವು ಉರಿಸ್ತಾ ಇರಬೇಕು.